ಪೊರಕೆಯ ರಹಸ್ಯ. ಕಸ ಗುಡಿಸಿದ ನಂತರ ಯಾರಿಗೂ ಕಾಣದ ಜಾಗದಲ್ಲಿ ಪೊರಕೆಯನ್ನು ಇಡಬೇಕು. ಪೊರಕೆಯ ಹುಲ್ಲನ್ನು ಮೇಲ್ಮುಖ ಮಾಡಿ ಎಂದಿಗೂ ಇಡಬಾರದು. ಇದರಿಂದ ಮನೆಗೆ ದರಿದ್ರ ಒಕ್ಕರಿಸುತ್ತದೆ. ಪೊರಕೆಯನ್ನು ಎಲ್ಲೆಂದರಲ್ಲಿ ಬಿಸಾಡಬೇಡಿ. ಪೊರಕೆ ಲಕ್ಷ್ಮೀ ದೇವಿಯ ಸ್ವರೂಪ. ಗೊತ್ತಾಗದೆ ಕಾಲು ತಾಕಿದರೆ ತಕ್ಷಣ ಮುಟ್ಟಿ ನಮಸ್ಕರಿಸಿ. ಊಟದ ಮಧ್ಯೆ ಮಧ್ಯೆ ನೀರು ಕುಡಿಯಬಾರದು. ದಿನನಿತ್ಯ ನಾವು ಸೇವಿಸುವ ಆಹಾರದಲ್ಲಿ ಒಂದು ತರಕಾರಿ, ಒಂದು ಹಣ್ಣು ತಿಂದರೆ ತುಂಬ ಒಳ್ಳೆಯದು. ವ್ಯಾಯಾಮ ಮಾಡಿ ಬಂದ ತಕ್ಷಣ ನೀರು ಕುಡಿಯಬಾರದು. ಸ್ವಲ್ಪ ಸುಧಾರಿಸಿ ಆ ನಂತರ ನೀರು ಕುಡಿಯಬೇಕು. ಬಾಳೆಹಣ್ಣನ್ನು ತಿಂದ ತಕ್ಷಣ ನೀರು ಕುಡಿಯಬಾರದು. ರಾತ್ರಿ ಊಟದಲ್ಲಿ ಮೊಸರು ಸೇವಿಸಬಾರದು. ಖಾಲಿ ಹೊಟ್ಟೆಯಲ್ಲಿ ಕಾಫಿ, ಟೀ ಸೇವಿಸಬಾರದು. ಮನೆಗೆ ಕೆಟ್ಟ ದೃಷ್ಟಿ ಬಿದ್ದಾಗ ಮನೆಯಲ್ಲಿ ವಿನಾಕಾರಣ ಜಗಳವಾಗುತ್ತದೆ. ಮನೆಯ ಮಂದಿಗೆಲ್ಲ ಪದೇ ಪದೇ ಆರೋಗ್ಯ ಕೆಡುವುದು. ಮನೆಯಲ್ಲಿ ರಾಶಿ ರಾಶಿ ಜಿರಳೆಗಳು ಕಾಣಿಸಿಕೊಳ್ಳುವುದು. ಮನೆಯಲ್ಲಿ ನೆಮ್ಮದಿಯ ಕೊರತೆ. ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಕಾಡುವುದು. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಕುಂದುಕೊರತೆ ಕಂಡುಬರುತ್ತದೆ. ನೆನಪಿಡಿ, ಈ ವಸ್ತುಗಳು ನಿಮ್ಮ ಮನೆಯಲ್ಲಿ ಇದ್ದರೆ ಇವತ್ತೇ ಹೊರಗಡೆ ಹಾಕಿ. ಒಡೆದ ಕನ್ನಡಿ, ಕೆಟ್ಟ ತೆಂಗಿನಕಾಯಿ, ಒಣಗಿದ ಹೂವುಗಳು, ಹಣ್ಣುಗಳು, ಒಡೆದ ಗಾಜು, ಗಾಜಿನ ಬಳೆ, ಉಗ್ರದೇವರುಗಳ ಫೋಟೋಗಳು, ಕೆಟ್ಟ ಆಹಾರ, ಹುಳು ಬಿದ್ದ ಕಾಳುಗಳು. ಕೆಟ್ಟ ಶಕುನಗಳಿಂದ ಎಚ್ಚರಿಕೆ. ಮನೆಯ ಮುಂದೆ ಬೆಕ್ಕುಗಳು ಜಗಳವಾಡುವುದು, ಪದೇ ಪದೇ ನಾಯಿ ಅಳುವ ಶಬ್ದ ಕೇಳುವುದು, ಮನೆಯ ಮುಂದಿನ ತುಳಸಿ ಗಿಡ ಒಣಗಿ ಹೋಗುವುದು, ಪದೇ ಪದೇ ಕನ್ನಡಿ ಒಡೆದು ಹೋಗುವುದು, ಕಾಗೆಯು ತಲೆ ಮುಟ್ಟುವುದು, ಪದೇ ಪದೇ ಮನೆಯಲ್ಲಿ ಹಾಲು ಒಡೆಯುವುದು.